ಸಮಾಸಗಳು ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಪದವಾಗುವುದೇ ಸಮಾಸ ಎನ್ನುವರು. ಉದಾಹರಣೆಗೆ, ಮರದ ಸಂಕಲನ ಕಾಲು ಸಮ ಮರದಗಾಲು, ಬೆಟ್ಟದ ಸಂಕಲನ ತಾವರೆ ಸಮ ಬೆಟ್ಟದಾವರೆ, ಮೂರು ಸಂಕಲನ ಮಡಿ ಸಮ ಮುಮ್ಮಡಿ. ಸಮಾಸಗಳಲ್ಲಿ ಎಂಟು ವಿಧಗಳು, ಅವು ಈ ಕೆಳಗಿನಂತಿವೆ. ಒಂದು ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರಪದ ಅರ್ಥವು ಪ್ರಧಾನಗಳುಳ್ಳ ಸಮಾಸವೇ ತತ್ಪುರುಷ ಸಮಾಸ ಎನ್ನುವರು. ಉದಾಹರಣೆಗೆ, ಕಣ್ಣಿನಿಂದ ಸಂಕಲನ ಕುರುಡ ಸಮ ಕಣ್ಗುರುಡ, ಬೆಟ್ ಸಂಕಲನ ತಾವರೆ ಸಮ ಬೆಟ್ಟದಾವರೆ, ತಲೆಯಲ್ಲಿ ಸಂಕಲನ ನೋವು ಸಮ ತಲೆನೋವು. ಎರಡು ಕರ್ಮಧಾರಯ ಸಮಾಸ. ಪೂರ್ವ ತರ ಪದಗಳು ಲಿಂಗ ವಚನ ವಿಭಕ್ತಿಗಳಿಂದ ಸಮಾಸವಾಗಿದ್ದು ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆಗುವ ಸಮಾಸವೇ ಕರ್ಮಧಾರ ಸಮಾಸ. ಉದಾಹರಣೆ, ಹಿರಿದು ಸಂಕಲನ ಜೇನು ಸಮ ಹೆಜ್ಜೆನು, ಹೊಸದು ಸಂಕಲನ ಕನ್ನಡ ಸಮ ಹೊಸಗನ್ನಡ, ದಿವ್ಯವಾದ ಸಂಕಲನ ಪ್ರಕಾಶ ಸಮ ದಿವ್ಯ ಪ್ರಕಾಶ. ಮೂರು ದ್ವಿಗು ಸಮಾಸ. ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದಗಳಲ್ಲಿರುವ ನಾಮಪದಗಳೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಉದಾಹರಣೆಗಳು: ಎರಡು ಸಂಕಲನ ಮಡಿ ಸಮ ಇಮ್ಮಡಿ, ಮೂರು ಸಂಕಲನ ಗಾವುದ ಸಮ ಮೂಗಾವುದ, ಪಂಚ ಸಂಕಲನ ಇಂದ್ರಿಯಗಳು ಸಮ ಪಂಚೇಂದ್ರಿಯಗಳು. ನಾಲ್ಕು ಕ್ರಿಯಾ ಸಮಾಸ. ಪೂರ್ವಪದವು ಪ್ರಾಯಶಃ ದ್ವಿತೀಯಂತವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆ ಒಡನೆ ಸೇರಿ ಆಗುವ ಸಮಾಸವೇ ಕ್ರಿಯಾ ಸಮಾಸ. ಉದಾಹರಣೆಗಳು: ಮನೆಯನ್ನು ಸಂಕಲನ ಕಟ್ಟಿದನು ಸಮ ಮನೆ ಕಟ್ಟಿದನು, ಮೈಯನ್ನು ಸಂಕಲನ ಮರೆತು ಸಮ ಮೈಮರೆತು, ಕೈಯಂ ಸಂಕಲನ ಪಿಡಿದು ಸಮ ಕೈವಿಡಿದು. ಐದು ಗಮಕ ಸಮಾಸ. ಪೂರ್ವ ಪದ ಸರ್ವನಾಮ ಅಥವಾ ಕೃದಂತವಾಗಿದ್ದು ಉತ್ತರ ಪದ ನಾಮಪದವಾಗಿದ್ದು ಎರಡು ಪದಗಳು ಸೇರಿ ಆಗುವ ಸಮಾಸವೇ ಗಮಕ ಸಮಾಸ ಎನ್ನುವರು. ಉದಾಹರಣೆ, ಅವನು ಸಂಕಲನ ಹುಡುಗ ಸಮ ಆ ಹುಡುಗ, ಅದು ಸಂಕಲನ ಕಲ್ಲು ಸಮ ಆ ಕಲ್ಲು, ಸಿಡಿದದ್ದು ಸಂಕಲನ ಮದ್ದು ಸಮ ಸಿಡಿಮದ್ದು. ಮುಂದಿನ ಸಮಾಸಗಳನ್ನ ತಿಳಿಯಲು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ.